ಮೇಡಮ್ ಬ್ಯಾಡ್ರಿ, ಮೇಡಮ್ ಬ್ಯಾಡ್ರಿ, ಇನ್ನೊಂದು ಸತಿ ತಪ್ಪು ಮಾಡೋದಿಲ್ರಿ, ಮಾಡೋದಿಲ್ರಿ ಮೇಡಮ್, ಬ್ಯಾಡ್ರಿ ಬ್ಯಾಡ್ರಿ.
ತಪ್ಪು ಮಾಡೋದಿಲ್ಲ, ತಪ್ಪು ಮಾಡಿ ಆಗೈತಿ. ತಪ್ಪು ಮಾಡೋಕಿನ ಮುಂಚೆ ಅದು ಗೊತ್ತಾಗಬೇಕಾಗಿತ್ತು. ಏನು ತಿಳ್ಕೊಂಡಿನಿ ಹುಡುಗಿಯರಂದ್ರೆ? ಏನು ಸದರ ಸಿಕ್ಬಿಟ್ಟಾರ ನಿನಗೆ? ನಿಮ್ಮ ಮನೆ ಹೆಣ್ಮಕ್ಳಿಗೆ ಬೇರೆ ಯಾರೇ ಹಿಂಗೆ ಬಂದು ಅಟ್ಯಾಕ್ ಮಾಡಿದ್ರೆ ಸುಮ್ಮ ಇರ್ತೀನಿ ನೀನು? ಏನು ಬೇರೆ ಮನೆ ಹೆಣ್ಮಕ್ಳು ಅಂದ್ರೆ ಬಿಟ್ಟು ಬಿದ್ದಾರ ನಿನಗೆ? ಮಗನೇ, ಸೊಕ್ಕ ಕೆಟ್ಟೈತಿ ನಿಂದು. ಮತ್ತೆ ಬರೋ ಮುಂದೆ ಮತ್ತೆ ನಿನ್ನ ಹೊರಗೆ ಬಂದ ಮೇಲೆ ನೋಡ್ಕೋತೀನಿ ಶ್ವೇತಾ ಅಂತಿ ನಮ್ಮ ನಮ್ಮ ಮುಂದೆ. ನಿನ್ನ ಬಿಟ್ರೆ ಅಲ್ಲ ಹೊರಗೆ ನಿನ್ನ.
ಈ ಕಣ್ಣೀರು ಹಾಕಿ ನಾಟಕ ಮಾಡೋದು ಅವಶ್ಯಕತೆ ಇಲ್ಲ. ಇಲ್ಲಿ ಕಣ್ಣೀರಿಗೆ ಯಾರೂ ಕರ್ಗೋರಿಲ್ಲ ತಮ್ಮ, ಸುಮ್ಮ ಕೂತು ಬಿಡು. ನೀನು ಹೊರಗೆ ಬಿಟ್ರೆ ನೋಡಿ ನಿನ್ನ 20-30 ವರ್ಷ ಹೊತ್ತು ಒಳಗೆ ಹಾಕ್ತೀನಿ ನಿನ್ನ, ಅಂದಾಗೆ ಬುದ್ಧಿ ಬರ್ತೈತಿ. ಏನು ಬಿಟ್ಟು ಬಿದ್ದಂಕ ಅಂತಾರೆ ನಿಮಗೆ ಅವ್ರು? ತಂದೆ ತಾಯಿ ನೀವು ಏನು ಹಿಂಗೆ ಮಾಡ್ಲತ್ತ ಕಳ್ಸಿರ್ತಾರೆ. ಬ್ಯಾಡ್ರಿ ಸರ್, ಬ್ಯಾಡ್ರಿ ಬ್ಯಾಡ್ರಿ, ಇನ್ನೂ ಮಾಡೋದಿಲ್ರಿ. ಚಂದ್ರು ಬಾಯ್ಲಿ. Yes sir. ಇವ್ನು ಕರ್ಕೊಂಡು ಹೋಗಿ ಒಳಗೆ ಲಾಕಪ್ದಾಗ ಹಾಕಿ, ಮಾಡ್ತೀನಿ, ಆಮೇಲೆ ವಿಚಾರಿಸ್ತೀನಿ. Okay sir. ಏ ನಡಿ, ಅದ್ ನಡಿ, ಒಳಗೆ ನಡಿ ಹೇಳ.
ಮಗನೇ, ಸೊಕ್ಕ ಬಂದೈತಿ ನಿನಗೆ ಸೊಕ್ಕ. ಈಗ ನಾವು ಏನು ಹೇಳಿದ್ರು ಅರ್ಥ ಆಗಲ್ಲ ನಿನಗೆ. ನಿಮ್ಮ ಮನ್ಯಾಗಿನ ಹೆಣ್ಮಕ್ಳು ಹಿಂಗಾಗಿದ್ರೆ ಬರಬ್ಬರಿ ಹೆಂಗೆ ಕಳ್ಳ ಚುರ್ರ ಅಂತಿತ್ತು, ಗೊತ್ತಾಕಿತ್ತು ನಿನಗೆ. ಸರ್ ಬರ್ರಿ, ಅಲ್ಲಿ ಟೋಲ್ ಬಲ್ಲಿ ಏನೋ ಗಲಾಟೆ ಆಗತ್ತೈತಂತ ಇನ್ಫಾರ್ಮ್ ಬಂದೈತೆ ನಮಗೆ, ಹೋಗೋಣ ಬರ್ರಿ.
ಹ್ಞೂ ನಡೀರಿ ಮೇಡಮ್. ಚಂದ್ರು, ಅವ ನಾವು ಬರುವವರೆಗೂ ಅವ್ನು ಚಂದಾಗೆ ನೋಡ್ಕೋ, ಅವ ಭಾಳ ಹಲಾಲ್ಕೋರ್ ಮಗ ಅದನವ. ಹಾಂ ಸರ್, ಹಾಂ ಹಾಂ.
ಗೌರಕ್ಕ, ಈ ಕಡೆ ಈ ಕಡೆಯಲ್ಲಿ ಹೊಂಟಿವ? ಇಲ್ಲ, ನಾ ಇಲ್ಲೇ ಅಂಗಡಿಗೆ ಹೊಂಟಿದ್ದೆ. ಮುಂಜಾನೆ ಮುಂಜಾನೆ ಸಕ್ರೆ ಖಾಲಿಯಾಗಿತ್ತು, ತರಾಕ್ ಹೊಂಟಿದ್ದೆ. ಸಕ್ರೆ ಒಂದಿಟ್ಟು ಮನೆ ಶಾಂತಿ ಇದು ಖಾಲಿಯಾಗಿತ್ತು, ತರಾಕ್ ಹೊಂಟಿದ್ದೆ. ಅವು ಮಕ್ಕಳು ಮತ್ತು ಡ್ಯೂಟಿಗೆ ರೆಡಿ ಆಗತ್ತಾರವ, ಅದಕ್ಕೆ ಮತ್ತೆ ಇವರು ಹೊಲಕ್ಕೆ ಹೋಗ್ಯಾರ, ಅದಕ್ಕೆ ನಾನೇ ತರಾಕ್ ಬಂದೆ.
ಹೌದನಾ? ಹಾಂ ಹಾಂ.
ಹ್ಞೂ, ನಾಷ್ಟ ಆಯ್ತನ?
ಆಗೈತಿವ, ಆಗೈತಿ. ಇಡ್ಲಿ ಮಾಡಿದ್ಯಾ? ಅದೇ ಇಡ್ಲಿದೆ ದೊಡ್ಡ ರಾಮಾಯಣ ಇರೈತ. ನಮ್ಮ ನಾದ್ನೊಂದು ಬಂದಾಳ, ಅಯ್ಯ ನನ್ನ ಮಗನಿಗೆ ಕೊಡ್ಬೇಕು ನಿನ್ನ ಮಗಳನ್ನ, ಹಂಗೆ ಮತ್ತು ಹಂಗೆ ಹಂಗದು ಹಂಗೆ ಹಿಂಗೆ ತನ್ನಾಕತ್ತಾಳ ಅವ್ರ ಅಣ್ಣನ ಮುಂದೆ. ಎಲ್ಲಿ ನಾ ಹೇಳೋದಿತ್ತು ಹೇಳಿದೆ. ಏನೋ ಈಗ ಅವರು ಸಹ ಅವನು ಸಣ್ಣ ಅದಾನ, ಈಕಿನೂ ಸಣ್ಣಕ್ಕಿದಾಳ. ಸುಮ್ಮನೆ ದೊಡ್ಡ ದೊಡ್ಡವ್ರು ನಾವು ಮಾತು ಕೊಟ್ಟು ಮಾತ್ನಾಗ ಸಿಗಾಕೊಳ್ಳೋದು ಬೇಡ್ರಿ. ನಾಳೆ ವಯಸ್ಸಿಗೆ ಬಂದಿಂದವ್ರು ನಾವು ಅಲ್ಲೇ ಮಾಡಿದೆ ಅಂದ್ರೆ ಸುಮ್ಮನೆ ದೊಡ್ಡ ದೊಡ್ಡವ್ರು ಮಾರಿ ಕೆಡ್ಸೋದಾಗುತ್ತ, ಬ್ಯಾಡ ಅಂತ ಹೇಳಿನಿ. ಆಕಿ ಕೇಳಲ್ಲ ಈಗ. ಐ ಹಂಗೇನು ಮಾಡಲ್ಲ, ನಮ್ಮ ಮಕ್ಕಳ ಮಾತು ಕೇಳಲ್ಲ, ಹಂಗೆ ಹಿಂಗೆ ತನ್ನಕದಾಳ. ನಾಳೆ ನಾನು ಅದನ್ನಾದ್ರೂ ಹೇಳಿನಿ, ಬ್ಯಾಡ ಏನಂದಿಲ್ಲ. ಏನಂದಿನಿ, ಈಗ ನಾಳೆ ದೊಡ್ಡವರಾಗಿಲ್ರಿ, ಆಕಿನ ಕಾಲ್ ಮೇಲೆ ಅಕ್ಕಿ ನಿಂದಿರ್ಲಿ, ಅವನ ಕಾಲ್ ಮೇಲೆ ಅವ ನಿಂದಿರ್ಲಿ, ಮತ್ತು ಇಬ್ಬರನ್ನು ಕುಂದ್ರಿಸ್ಕೇಳು, ಇಬ್ಬರು ಹ್ಞೂ ಮನಸ್ಸು ಪೂರ್ತಿಯಿಂದ ಹ್ಞೂ ಅಂತಂದ್ರೆ ಮಾಡಕ್ಕೆ ಬರ್ತೈತಿ, ಇಲ್ಲ ಅಂದ್ರೆ ಬೇಡ ಅತ್ತು ಅಂದಿನಿ. ಕೇಳಲ್ಲಾಗ ಅದಕ್ಕೆ ಸಿಟ್ಟು ಬಂತು, ಸುಮ್ಮನೆ ಎದ್ದು ಹೊರಗೆ ಬಂದು ನಿಮ್ಗೆ ತಿಳಿದಂಗೆ ಮಾಡ್ಕೊರಿ ಅಂತ ನನ್ನ ಗಣ್ಣು ಅಂದ.
ಅಯ್ಯಯ್ಯ, ಅದೆಂತದದು? ಈಗ ಈ ಸಣ್ಣ ವಯಸ್ಸಿನಾಗ ಅವೆಲ್ಲ ಅವಕ್ಕೆ ತಲ್ಯಾಗ ತುಂಬ್ತಾರ? ಸಾಲಿ ಕಲಿ ವಯಸ್ಸು ಅವಕ್ಕೆ, ಇಂಥವೆಲ್ಲ ತಲ್ಯಾಗ ತುಂಬಾರ್ದು ಅವಕ್ಕೆ.
ಹ್ಞೂ ನಾ ಯವ್ವ, ನೀ ಹೇಳ್ತಿ, ಆಕಿ ಕೇಳ್ಬೇಕಲ್ಲ.
ಏ ಕೇಳಲ್ಲೇ ಈಗ ಒಟ್ಟು ಏನು ಮಾಡ್ಬೇಕು ಅಂತ ತಿಳಿಯಲಾಗೈತಿ, ಅದಕ್ಕೆ ಹಿಂಗೆ ಬಂದೆ ನೋಡಿ. ನಿಮ್ದೇನು ಸುದ್ದಿ?
ಯವ್ವ, ನಂಬದ ಬಗೆಹರಿಲಾರ್ದ. ಅದೇ ಇವತ್ತು ಡ್ಯೂಟಿ ಮುಗ್ಸೊಂದು ಸಂಜೆಗೆ ಬರ್ತಾರೆ ಇಬ್ರು ಗಂಡ್ಮಕ್ಳು. ಅವಾಗೊಂದು ನ್ಯಾಯ ಮಾಡ್ಬೇಕಂತ ಮಾಡೀವಿ. ಯಾಕಂದ್ರೆ ಇದು ಆಗಲ್ಲಾಗೈತಿ. ಮತ್ತು ಅಕ್ಕಿ ಹೆಟ್ಟು ಹೇಳಿದ್ರೆ ಅಕ್ಕಿ ಕೆಲಸ ಮಾಡ್ಲಾರ್ದ ಅಕ್ಕಿ ಈಕಿಗಾರ ಏನು ಅನ್ಬೇಕು ಸಹಿತಾಗ ಆಕಿಗೂ ಸಿಟ್ಟು ಬರುದೆ. ಏನು ಮಾಡಿದ್ರು ಸಿಟ್ಟು ಬರುದೆ. ಆಕಿ ಕುಂತಕ್ಕಿ ಈಕಿ ಮಾಡೋದಂದ್ರೆ ಯಾರ್ಯಾಗ ಆಕಿನ ಜಾಗದಾಗಿದ್ರೆ ನಮಗಾದ್ರೂ ಸಿಟ್ಟು ಬರುದೆ. ಅದಕ್ಕೆ ನಾನು ಈಗ ಬಂದ ಮೇಲೆ ಒಂದು ತೀರ್ಮಾನ ತೊಗೋಬೇಕಂತ ಮಾಡೀನಿ. ಹೇಳಪ್ಪ ನಿನ್ನ ಹೆಂಡತಿಗೂ ಮಾಡು ಕೆಲಸ ಹಂಗೆ ಹಿಂಗೆ ಅಂತ ಹೇಳ್ಬೇಕಂದಿನಿ. ನೋಡು ಏನೇನಾಗತ್ತವ ಅದಕ್ಕೆ.
ಆಯ್ತು ಗೌರಕ್ಕ, ನೀ ಅಂಗಡಿಗೆ ಹೋಗ್ಬಾ, ನಾನು ಹೋಗಿ ಬರ್ತೀನಿ.
ಹಾಂ ಹಾಂ ಭೀಮು ಬಂದೇನಪ್ಪ ನೀ? ನಿಮ್ಮ ತಮ್ಮ ಶ್ರೀಧರ ಕರಿ ಅವನು.
ಯಾಕೆ ಬೇ, ಏನಾಯ್ತು ಹಿಂಗೆ ಕರಿಯಾಕತ್ತಿ ಇಬ್ಬರು?
ಇಲ್ಲ ಕರಿ, ನೀ ನಿನ್ನ ಹೆಂಡ್ತಿನೂ ಕರಿ, ಆ ಶ್ರೀಧರ ಅವನ ಹೆಂಡ್ತಿನ ಕರಿ, ನಿಮ್ಮ ಅಪ್ಪನೂ ಕರಿತೀನಿ. ಹ್ಞೂ ಎಲ್ಲರೂ ಬಂದ್ರೆ ಭಾರತಿನ ಬೇಕಿನ ಕರಿಯಪ್ಪ ಶ್ರೀಧರ ನಿನ್ನ ಹೆಂಡ್ತಿನ.
ಯಾಕೆ ಬೇ, ಏನಾಯ್ತು? ಎಲ್ಲಾರನ್ನೂ ಯಾಕೆ ಕರಿಯತ್ತಿ?
ಕರಿಯಪ್ಪ ಹೇಳ್ತೀನಿ.
ಏ ಭಾರತಿ, ಬಾ ಇಲ್ಲಿ.
ಏನ್ರಿ ಯಾಕೆ ಕರೆದ್ರಿ ನನ್ನ?
ನಾ ಅಲ್ಲ ಅವು ಕರೆದಿದ್ದು, ನೀ ಯಾಕೆ ಮಾರಿ ಕಡ್ಗಾಗತ್ತೆ ಮಾಡ್ಕೊಂಡು ಕೂತಿ?
ಹಾಂ ಮಾಡ್ಕೋತಾರಪ್ಪ, ಯಾಕೆ ಮಾಡ್ಕೊಳ್ಳೋದಿಲ್ಲ? ಮತ್ತು ಜಗಳ ಮಾಡ್ಯಾರ, ಮತ್ತು ಮಾಡ್ಕೊಳ್ಳಾರ ಏನು ಮಾಡ್ತಾರೆ?
ಏನು ಜಗಳ ಬೇ, ಏನು ಅಂತದು?
ನೋಡು, ಇದು ಕೆಲಸ ಸಂಬಂಧ ಮನ್ಯಾಗ ಕೆಲಸ ಸಂಬಂಧ ಜಗಳ ಬಂದಿದ್ದು. ಈಕಿ ಭಾರತಿ ಮುಂಜಾನೆ ಬರೀ ಒಂದು ಕಸ ಹೊಡಿ ರಂಗೋಲಿ ಹಾಕಿದ್ರೆ ಮುಗಿದು ಹೋಯ್ತು, ಮೊಬೈಲ್ ಹಿಡ್ಕೊಂಡು ಕೂತ್ ಬಿಡ್ತಾ. ಒಂದು ಏನು ಮನೀದು ಬೇರೆ ಒಂದು ಒಂದು ಏನು ಕೆಲಸ ಮಾಡೋದಿಲ್ಲ. ಆಕಿ ಸಹಿತಾಗ ಸಿಟ್ಟು ಬರತೈತೆ ದಿನ. ಈಗ ಈಕಿಗೆ ಹೇಳ್ತೀಯ ಆಕಿಗೆ ಸಿಟ್ಟು, ಆಕಿಗೆ ಹೇಳ್ತೀಯ ಈಕಿಗೆ ಸಿಟ್ಟು. ಈಕಿ ಭಾರತಿದು ತಪ್ಪೇ. ಬರೀ ಈಗ ಅಟ್ಟೆ ಮಾಡಿ ಸುಮ್ಮ ಕೂತ್ಬಿಟ್ರೆ ಯಾರಿಗಾದ್ರೂ ಸಿಟ್ಟು ಬರೋದು. ಮತ್ತು ಇದಕ್ಕೆ ನೀವೇನು ತೀರ್ಮಾನ ತಗೋತಿರ್ತವ್ರಿ? ಏನು ನಿನ್ನ ಹೆಂಡತಿಗೇನು ಹೇಳ್ತೇನ ಮತ್ತು ಹ್ಯಾಂಗಿದು? ಈಗ ಅಕ್ಕಿ ಸಿಟ್ಟು ಮಾಡ್ಕೊತಾ ಆಕಿನ ತಪ್ಪೆ, ಆಕಿ ಏನು ಕೆಲಸ ಮಾಡೋದಿಲ್ಲ.
ನೋಡ್ಬೇ, ಇದು ನಮಗೇನೂ ಗೊತ್ತಿಲ್ಲ. ಇದು ಮನ್ಯಾಗ ಹಿಂಗೆ ಜಗಳ ಆಗತ್ತಿದ್ದು ಮಾಡತ್ತಿದ್ದು. ಅಲ್ಲಿ ಬೇ, ಆಕಿಗೂ ಅಷ್ಟು ಬರೋದಿಲ್ಲ. ಆಕಿ ಮತ್ತೆ ಎಷ್ಟು ನಿಗ್ತೈತೆ ಅಷ್ಟು ಮಾಡ್ತಾಳೆ, ಮತ್ತು ಹ್ಯಾಂಗ?
ಹಾಂ ನೋಡಿ ನೋಡ್ರಿ ಅತ್ತಿರಿ, ಮೈದ್ನೂ ಹೆಂಗೆ ಆಕಿನ ಕಡೆನೇ ವಾಲ್ತಾನ. ಬರೋದಿಲ್ಲ ಅಂದ್ರೆ ನಾವೇನು ಕಲ್ತು ಬಂದೇವೇನ್ರಿ? ನಾವು ಮಾಡತ್ತಿಲ್ಲ, ನಾವು ನಮ್ಮ ತವ್ರ ಮನ್ಯಾಗ ಆರಾಮೇ ಇದ್ದು ಬಂದೇವು. ನಾವೇನು ಅಲ್ಲಿ ಮಾಡಿದ್ರು ಬತ್ತು ಬಿಟ್ಟರು ಬತ್ತು ಕೆಲಸ, ಮತ್ತೆ ಇಲ್ಲಿ ಬಂದು ಮಾಡತ್ತಿಲ್ಲ ಅಂದ್ರೆ ನಾ.
ಶ್ರೀಧರ, ನೀ ಅನ್ನೋದು ತಪ್ಪಾಕಿತಪ್ಪ. ಯಾಕ ಕಲ್ತು ಬರ್ಲಿ ಬಿಡ್ಲಿ, ಮಾಡೋದೈತಂದ್ರ ಮಾಡ್ಬೇಕು. ಈಗ ಅಕ್ಕಿ ಮಾಡಾಕತ್ತಾಳಿಲ್ಲ, ಎಲ್ಲಾರು ಅವ್ರ ತವ್ರ ಮನ್ಯಾಗ ಆರಾಮೇ ಇರ್ತಾರೆ ರಾಣಿಗತೆ. ಈಗ ಮತ್ತೀಗ ಆಕಿ ಆಕಿ ಮಾಡೋದಿಲ್ಲ, ಈಕಿಗ ಅಷ್ಟೇ ಮಾಡಿದ್ರೆ ಈಗ ನಮ್ಮ ಮೇಲಾದ್ರೂ ಅವ್ರಿಗೆ ಒಂಥರ ಏನು ನಮ್ಮ ಅತ್ತಿ ಮಾವ ಹಿಂಗದಾರ ಹೇಳುದೇ ಇಲ್ಲ, ಬರೀ ನನಗೆ ಅಷ್ಟೇ ಹಚ್ತಾರೆ, ನಮ್ಮ ಮೇಲಾದ್ರೂ ತಪ್ಪು ತಿಳ್ಕೊತಾರೆ ಈಗ ಅವ್ರು.
ಹ್ಞೂ, ನೀ ಹೇಳೋದು ಬರಬ್ಬರಿನೇ ಅಪ್ಪ. ಏ ಭಾರತಿ, ನೀನು ಮಾಡಿ ಬಂದಿಟ್ಟು ಏನಾಗಲ್ಲ. ಮತ್ತು ಈಗ ಏನು ಜಗತ್ನಾಗ ನೀವು ಒಬ್ಬಾಕಿನೇ ಮಾಡ್ತೀಯ? ಎಲ್ಲರೂ ಮಾಡ್ತಾರೆ.
ನಾ ಯಾಕೆ ಮಾಡ್ಬೇಕ್ರಿ? ನಾ ಇದ್ದಂಥದ್ ಮನಿದಿಂದ ಬಂದೀನಿ, ನಾ ಯಾಕೆ ಮಾಡಲಿ? ಹೇ ಭಾರತಿ, ಏನು ಇದ್ದಂಥದ್ ಮನಿ? ಆಕಿ ಏನು ತೀರಾ ಏನು ಬೀದಿ ಬಿಕ್ಕಾರೇನು? ನಿಮ್ದು ಏಟ್ ಐತಿ, ಆಕೆ ಅವ್ರದ್ದು ಅಟ್ಟೆ ಐತಿ. ಹಾಂ, ನೀ ಭಾಳ ಇಲ್ಲಿ ಇದು ಮಾಡಕ್ಕೆ ಹೋಗಬೇಡ. ಇದ್ದಂಥವ್ರು ಇದ್ದಂಥವ್ರು ಇದ್ದಂತಕ್ಕಿದ್ದಂದ್ರೆ ಅಲ್ಲೇ ನಿಮ್ಮ ಮನ್ಯಾಗ ಕುಂದಿರ್ಬೇಕಾಗಿತ್ತು. ಮದುವೆ ಮಾಡ್ಕೊಂಡು ಎದಕ್ಕೆ ಬಂದಿ ಗಂಡನ ಮನೆಗೆ? ಹ್ಞೂ ನಾ ಏನ ಬೀದಿ ಬಿಕ್ಕಾರಲ್ಲ, ನಾನು ನಮ್ಮ ಮನೆ ರಾಣಿಗತೆನೇ ಇದ್ದೆ. ನೀ ಇಲ್ಲಿ ಬಂದು ದೊಡ್ಡ ಭಾರಿ ಶೋ ತೋರ್ಸಕ್ಕೆ ಬರ್ಬೇಡ ನನ್ನ ಮುಂದೆ.
ಅಣ್ಣ, ನೀನೇ ಹೇಳು ವೈನಿಯರ್ಗೆ ಒಂದಿಟ್ಟು ಅವರೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಂತಂದು. ಅಲ್ಲೋ, ನೀನು ಬಾರಿ ಹೇಳ್ತಿ ಬಿಡು. ನನ್ನ ಹೆಂಡತಿ ಯಾಕೆ ಅಡ್ಜಸ್ಟ್ ಮಾಡ್ಕೋಬೇಕು? ಮತ್ತು ಅವ್ರು ಆರಾಮ್ ಸುಮ್ಮ ವೈನಿಯರ್ ಸುಮ್ಮ ಕುಂದಿರ್ತಾರೆ, ಈಕೆ ಒಬ್ಬಾಕಿನೇ ಮಾಡ್ಬೇಕೇನು ಕೆಲಸ? ಹೇಳು ನಿನ್ನ ಹೆಂಡತಿಗೂ.
ಅತ್ತಿರಿ, ನಮಗೂ ಆಗೋದಿಲ್ರಿ. ಇನ್ನಿಕ್ಕಿನ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕೋದು ನಮಗೂ ಆಗೋದಿಲ್ರಿ. ನಾವು ಬೇಕಾದ್ರೆ ಬೇರೆ ಹೋಗ್ಬಿಡ್ತೇವ್ರಿ. ನನಗೂ ಸಾಕಾಗೈತಿ. ಹೇಳಿದ್ರ ಅರ್ಥ ಇಬ್ರು ಸಮಾನ ಹಂಚ್ಕೊಂಡ್ ಮಾಡಿದ್ರೆ ನನಗೂ ಸಿಟ್ಟು ಬರ್ದಿಲ್ರಿ. ಈಗ ನಮ್ಮ ಮನ್ಯಾಗೂ ಹೇಳಿನಿ, ನಮ್ಮ ಅವ್ರಿಗೆ ಸಿಟ್ಟು ಬಂದೈತಿ ಈಗ. ಯಾಕ ನೀವು ಒಬ್ಬಕ್ಕೆ ಮನೆ ಸಸಿ, ಆಕಿಗೂ ಏನು ಜವಾಬ್ದಾರಿ ಇಲ್ಲ, ಎದಕ್ಕೆ ನಿನ್ಗೆ ಒಬ್ಬಕ್ಕೆ ಹಚ್ಚಿ ಮತ್ತೆ ಆಕಿ ಸುಮ್ಮ ಆರಾಮ್ ಬಿಡ್ತಾರೆ, ಮತ್ತೆ ನಮಗೆ ಹೆಂಗೆ ಹೊಟ್ಟು ಉರಿದಿಲ್ಲ ತನ್ನತಾರೆ ಅವರು.
ಈಗ ನೋಡುವ, ಹಂಗ ಏನು ಮಾತಾಡ್ಬೇಡ ಭಾರತಿ. ನೀನು ಹೊಂದಾಣಿಕೆ ಮಾಡ್ಕೊಂಡು ಇಬ್ರು ಆಕಿಯನ್ನ ನೀನು ಒಬ್ಬಕ್ಕೆ ಹಚ್ಚಿ ಕುಂದ್ರಾತಿಲ್ಲ ನಿನ್ಗತೇಕಿ. ಈಗ ಒಂದು ಕೆಲಸ ಮಾಡು, ಈಗ ಬರೀ ನಾಳೆ ಆಕಿ ಬರೀ ಕಸ ಹೊಡಿ ರಂಗೋಲಿ ಹಾಕ್ತಾಳ, ಉಳ್ದಿದ್ದ ಕೆಲಸ ಆಕಿ ಏನು ಮಾಡ್ತಾಳ ನೀ ಮಾಡು. ಅವಾಗ ನಿನಗೆ ಸಿಟ್ಟು ಬರ್ಲಿಕ್ಕಂದ್ರೆ ಆಕಿನೂ ಅವಾಗ ಅದನ್ನೇ ಮಾಡ್ತಾಳ. ನೀವು ಒಂದು ವಾರ 4-5 ದಿನ ಒಂದು ತಿಂಗಳ ತನಕ ಇದನ್ನ ಹಿಂಗೆ ಮಾಡು, ಹಾಂ ಗೊತ್ತಾಕೈತೆ. ಅವಾಗ ಅಡ್ಜಸ್ಟ್ ಮಾಡ್ಕೊಂಡು ಇಬ್ರು ಹಂಚ್ಕೊಂಡು ಕೆಲಸ ಮಾಡಿ ಇದ್ರ ಇಬ್ರಿಗೆ ಜಗಳ ಬರೋದಿಲ್ಲ, ಅಣ್ಣ ತಮ್ಮನ ಮಧ್ಯೆನೂ ಜಗಳ ಬರಲ್ಲ. ಈಗ ನೀವು ಹಿಂಗೆ ಮಾಡೋದು ತಪ್ಪೇ ಭಾರತಿ, ನಿಂದೇ ತಪ್ಪಿದು ಈಗ.
ಅಲ್ರಿ ಮಾಮಾರಿ, ನೀವು ನನಗೆ ಹೇಳಕ್ ಬರ್ತೀರಿ, ನಾ ಯಾಕೆ ಮಾಡಕ್ ಹೋಗ್ಬೇಕ್ರಿ? ಏಯ್ ಅಡ್ಡೂರಿ ಬೇಡ ನೀನು. ನಾ ಯಾಕೆ ಮಾಡ್ಲಿ ಮಟ್ಲಿ ಅಂದ್ರೆ ಮದ್ವೆ ಮಾಡ್ಕೊಂಡು ಎದಕ್ಕೆ ಬಂದಿ ಮನೆಗೆ? ಹಂಗಿತ್ತಂದ್ರೆ ಹೋಗ್ಬಿಡು ಸೀದಾ. ಮತ್ತು ಮಾಡ್ಲಿ ಮಾಡೋದು ಮಟ್ಟದು ಇಲ್ಲಂದ್ರೆ ಎದಕ್ಕೆ ಮಾಡ್ಬೇಕು ಮತ್ತೆ? ಹಾಂ, ಆಕಿ ಮಾಡೋದಿಲ್ಲ ಮಟ್ಟೋದಿಲ್ಲ ಅಂದ್ರೆ ಆಕಿ ನಾಳೆ ತಮ್ಮ ತಮ್ದು ತಾನ ಮಾಡ್ಕೋಬೇಕ್ರಿ ಆಕಿ. ನಾ ಅಂತೂ ಮಾಡ್ಕೊಡೋದಿಲ್ಲ, ತನ್ನ ತನ್ನ ತಾನ ಮಾಡ್ಕೊಳ್ಳಿ. ನಾ ಏಟ್ ಮಾಡೋದೇ ತಟ್ಟೆ ಮಾಡ್ತೀನಿ, ಬರ್ರಿ.
ನೋಡು ಶ್ರೀಧರ, ಇದು ತಪ್ಪು ಅನ್ಸಾತೈತೆ ನನಗೂ. ಈಗ ಇಬ್ಬರು ಹಂಚ್ಕೊಂಡು ಕೆಲಸ ಮಾಡಿದ್ರೆ ಯಾರಿಗೂ ಸಿಟ್ಟು ಬರೋದಿಲ್ಲ. ಈಗ ಇದು ಒಬ್ರು ಮಾಡೋದು ಒಬ್ರು ಕುಂದ್ರದಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೆ. ಏನು ಹೇಳ್ತಿ ಹೇಳು, ಅದು ನಿಮಗೆ ಬಿಟ್ಟಿದ್ದು. ಈಗ ಅಪ್ಪವನು ಏನು ಹೇಳ್ಬೇಕು ಹೇಳ್ಯಾರ, ನಿಮಗೆ ಬಿಟ್ಟಿದ್ದದು. ಇದು ಹಿಂಗೆ ಮುಂದುವರ್ಕೋತ ಹೋದ್ರೆ ನಿಮ್ದು ನೀವೇ ಮಾಡ್ಕೊಂಡು ತಿನ್ಬೇಕು, ಆಕಿ ಮಾಡಿಡೋದಿಲ್ಲ ನಿಮಗೆ.
ನೋಡ್ರಿ ಹೆಂಗೆ ಒಟ್ಟರು ಅವ್ರವರೇ ಒಂದಾಗ್ಬಿಟ್ಟಾರ, ನಮಗೆ ಹೆಂಗೆ ಮಾಡತ್ತಾರ.
ನೋಡು, ನೀ ಮಾಡೋದು ತಪ್ಪೇ. ಸುಮ್ಮ ಹೊಂದಾಣಿಕೆ ಮಾಡ್ಕೊಂಡು ನಿಂದು ನೀ ಮಾಡ್ಕೊಂಡು ಹೋದ್ರೆ ಏನಾಕಿತ್ತು? ಈಗ ಇಬ್ಬರೇ ಸಪ್ರೇಟ್ ಇದ್ದೇವೆ ಅಂದ್ರೆ ನೀ ಮಾಡ್ತಿದ್ದಿಲ್ಲ ಎಲ್ಲ ಕೆಲಸ, ಬರೀ ಕಸವಡಿ ರಂಗೋಲಿ ಹಾಕಿ ಸುಮ್ ಕೂತ್ಬಿಡ್ತಿದ್ದಿ.
ನೀವು ನನಗೆ ಹೇಳಕ್ ಬರ್ರಿ.
ಅಷ್ಟೇ ಯೋಚನೆ ಮಾಡಬಾರ್ತಿ. ನಾವಿಬ್ಬರು ಅಕಸ್ಮಾತ್ ಸಪ್ರೇಟ್ ಇದ್ದೇವೆ ಅಂದ್ರೆ ನೀ ಎಲ್ಲ ಮಾಡ್ತಿದ್ಯೋ ಇಲ್ಲೋ, ಏನು ಕಸವಡಿಗೆ ರಂಗೋಲಿ ಹಾಕಿ ಸುಮ್ ಕೂತ್ಬಿಡ್ತಿದ್ದೆ. ಹಾಂ, ನಾಷ್ಟ ಮಾಡ್ಕೊಡ್ತೀನಿ ನಾ ಆಫೀಸಿಗೆ ಹೋಗೋದಾಗೆ ನಾಷ್ಟ ಮಾಡ್ಕೊಡೋದು, ಮಧ್ಯಾಹ್ನ ಅಡುಗೆ ಮಾಡೋದು, ಮತ್ತು ರಾತ್ರಿ ಏನೋ ಅನ್ಸತಿ ಅಡ್ಜಸ್ಟ್ ಹೆಂಗೋ ಆಗ್ತಿತ್ತು. ಇದು ದಿನ ರುಟೀನ್ ಇರ್ತಿತ್ತೋ ಇಲ್ಲೋ? ಮತ್ತು ಇಲ್ಲ ಅನ್ನೋದು ಹೆಂಗೆ ಮಾಡಕತ್ತೀನಿ. ನೀನು ಸುಮ್ಮ ಇಬ್ಬರು ಹಂಚ್ಕೊಂಡು ನೀ ಇದು ಮಾಡಿ ಇದು ಮಾಡಕ್ಕೆ ಹಂಚ್ಕೊಂಡು ಹೋದ್ರೆ ಜಗಳ ಬರಲ್ಲ. ಈಗ ಅವ್ರ ಜಾಗದಾಗಿದ್ದರು ಈಗ ನಿನಗೆ ಸಿಟ್ಟು ಬರ್ತಿತ್ತು. ಈಗ ಬರೀ ಅವ್ರು ಅಟ್ ಮಾಡಿ ಸುಮ್ ಕೂತ್ರ ನೀ ಇಲ್ಲೇ ಮಾಡೋದಿಲ್ಲ ಸಪ್ರೇಟ್, ನನಗೆ ಏನು ಮಾಡಿ ಹಾಕ್ತೀನಿ ನೀನು?
ಇವರು ನನಗೆ ಹೇಳಕ್ ಬರ್ತಾರೆ.
ಯಾರಿಗೆ ಹೇಳೋದು ಯಾರಿಗೆ ಬಿಡೋದು? ಈಗ ಅವ್ರ ಜಾಗದಾಗಿದ್ದರು ಅವ್ರಿಗೂ ಸಿಟ್ಟು ಬರ್ತಿತ್ತು. ಮತ್ತು ಹಿಂಗೆ ಮಾಡಿದ್ರೆ ಹೆಂಗದು? ಒಂದು ಮನ್ಯಾಗ ಅದಾರ ಅಂದಮೇಲೆ ಇಬ್ಬರು ಹಂಚ್ಕೊಂಡು ಮಾಡ್ಕೊಂಡು ಹೋದ್ರೆ ಏನು ಅನ್ಸಲ್ಲ. ಮತ್ತು ಇವ್ರು ಹಿಂಗೆ ಮಾಡೋದ್ರಿಂದ ಅದು ಜಗಳ ಬರುವೆ, ಅದು ಏನು ಮಾಡಿದ್ರು ಜಗಳ ಬರುವೆ, ಅವು ಏನು ಮಾಡಿದ್ರು ಅಡ್ಜಸ್ಟ್ ಆಗೋದಿಲ್ಲ ಅದು. ಈಕಿಗೆ ಇನ್ನು ಅವ್ರು ಹೇಳ್ದಂಗೆ ಹಂಗೆ ಮಾಡ್ಬೇಕು. ಇನ್ನು ಈಕಿ ಸಪ್ರೇಟ್ ಇದ್ದ ಈಗ ಅವ್ರವ್ರು ಮಾಡಿರ್ತಾರ, ಅಟ್ಟು ಇಟ್ಟಿದ್ರು ಇಟ್ಟು ಉರಿಯಾಕತ್ತಾಳ. ಸಪ್ರೇಟ್ ಇದ್ದೆ ಇನ್ನು ಎಲ್ಲನೂ ಆಕಿಗೆ ಗೊತ್ತಾಗಬೇಕು. ಎಷ್ಟು ದಿನ ಹೊರಗೆ ನಿಂತ ನಿಂತ ಆರೋಗ್ಯಕ್ಕೂ ಚಲೋ ಅಲ್ಲದು.